Hello my dear friends, welcome to my channel. ನಾನು ನಿಮ್ಮ ರಾಮಲಿಂಗ ಸರ್. ಇಂದಿನ ವಿಡಿಯೋದಲ್ಲಿ ಪ್ರಮುಖ ಸ್ಥಳಗಳ ಅನ್ವರ್ಥಕ ನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಗಣಿನಾಡು ಅಂತ ಯಾವ ಜಿಲ್ಲೆಯನ್ನು ಕರೀತಾರೆ ಅಂದರೆ ಬಳ್ಳಾರಿ. ಗುಮ್ಮಟ ನಗರಿ ವಿಜಯಪುರ, ಪೇಡಾ ನಗರಿ ಧಾರವಾಡ, ಮುದ್ರಣ ನಗರಿ ಗದಗ, ಕರದಂಟ ನಗರಿ ಗೋಕಾಕ, ಕುಂದಾನಗರಿ ಬೆಳಗಾವಿ. ಬಂದರು ನಗರಿ ಮಂಗಳೂರು, ಮಂಜಿನ ನಗರಿ ಮಡಿಕೇರಿ, ಉದ್ಯಾನ ನಗರಿ ಬೆಂಗಳೂರು, ಏಲಕ್ಕಿ ನಗರಿ ಹಾವೇರಿ, ಕೃಷ್ಣ ನಗರಿ ಉಡುಪಿ. ಬೆಣ್ಣೆ ನಗರಿ ದಾವಣಗೆರೆ, ಭತ್ತದ ಕಣಜ ಗಂಗಾವತಿ, ಅರಮನೆಗಳ ನಗರಿ ಮೈಸೂರು, ಕೋಟೆನಾಡು ಬಾಗಲಕೋಟೆ, ದುರ್ಗಾನಾಡು ಚಿತ್ರದುರ್ಗ. ಕದಂಬರ ನಾಡು ಬನವಾಸಿ, ಗಿರಿಗಳ ನಾಡು ಯಾದಗಿರಿ, ಜಲಪಾತಗಳ ತವರೂರು ಕಾರವಾರ, ಜಲಪಾತಗಳ ಜಿಲ್ಲೆ ಉತ್ತರ ಕನ್ನಡ, ತೊಗರಿ ನಾಡು ಕಲಬುರಗಿ, ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ. ಕಲ್ಪತರು ನಾಡು ತುಮಕೂರು, ಚಿನ್ನದ ನಾಡು ಕೋಲಾರ, ಬೊಂಬೆಯ ನಾಡು ಚನ್ನಪಟ್ಟಣ, ಸಕ್ಕರೆ ನಾಡು ಮಂಡ್ಯ, ಸಕ್ಕರೆ ಜಿಲ್ಲೆ ಬೆಳಗಾವಿ. ರೇಷ್ಮೆ ನಾಡು ರಾಮನಗರ, ಕಾಫಿ ನಾಡು ಚಿಕ್ಕಮಗಳೂರು, ಚಾಲುಕ್ಯರ ನಾಡು ಬಾದಾಮಿ, ಗಂಗರ ನಾಡು ತಲಕಾಡು, ಬಿಸಿಲಿನ ನಾಡು ರಾಯಚೂರು, ಸೂಫಿ ಸಂತರ ನಾಡು ಬೀದರ.